ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕುತ್ತಿಗೆ ನೋವು, ನೆಕ್ ಪೈನ್, ಸರ್ವೈಕಲ್ ಮತ್ತು ಮಧ್ಯ ಬೆನ್ನು ನೋವು, ಮಿಡ್ಡಲ್ ಬ್ಯಾಕ್ ಪೈನು ಮತ್ತು ಕೆಳ ಬೆನ್ನು ನೋವು, ಲೋಯರ್ ಬ್ಯಾಕ್ ಪೈನಿಗೆ ಕಲರ್ ಥೆರಪಿಯಿಂದ ಪರಿಹಾರ. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಬ್ಲ್ಯಾಕು, ರೆಡ್, ಈ ಮೂರು ಕಲರ್ ಬೇಕು. ಈ ಮೂರು ಕಲರಿಂದ ಈ ಮೂರು ಮೂರು ಸಮಸ್ಯೆಯನ್ನು ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎಡಗೈ, ನಿಮ್ಮ ಎಡಗೈಯ ಉಂಗುರದ ಬೆರಳು, ರಿಂಗ್ ಫಿಂಗರ್, ಉಂಗುರದ ಬೆರಳ ಮೊದಲನೇ ಜಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು ಫಸ್ಟು. ಮೊದಲನೇ ಜಂಟಿಗೆ ಸ್ಕೈ ಬ್ಲೂ ಇಲ್ಲಿ ಈ ಥರ ಎಸ್ ಸ್ಕೈ ಬ್ಲೂ. ಮತ್ತು ರೆಡ್ಡು, ಅದರ ಮೇಲ್ಗಡೆನೇ ರೆಡ್ಡು, ಅದ್ರ ಸುತ್ತ ರೆಡ್ ಹಾಕ್ಬೇಕು. ಆಯ್ತು, ರೆಡ್ ಆಯ್ತು. ಮತ್ತು ನಿಮ್ಮ ಹೆಬ್ಬೆರಳು, ಹೆಬ್ಬೆರಳ ಹಿಂದಗಡೆ ಇಲ್ಲಿ ಈ ಥರ ಬ್ಲ್ಯಾಕ್ ಒಂದು ಲೈನ್ ಎಳಿಬೇಕು. ಈ ರೀತಿ ಹೆಬ್ಬೆರಳ ಹಿಂದಗಡೆ ಒಂದು ಬ್ಲ್ಯಾಕ್ ಲೈನ್ ಎತ್ತಿ ಎಳಿಬೇಕು. ಬ್ಲ್ಯಾಕ್ ಲೈನ್ ಎಳೆದು ಅದಕ್ಕೊಂದು ಮೆಂತ್ಯ ಕಾಳು ಕಟ್ಟಬೇಕು. ಈ ರೀತಿ ಮೆಂತ್ಯ ಕಾಳು ಸ್ಟಿಪ್ ಮಾಡಿ ಇದು ಮೇಲೆ ಬರಬೇಕು ಮೆಂತ್ಯ ಕಾಳು ಈ ಥರ ಈ ಥರ ರೌಂಡಾಗಿ ನೈಟ್ ಕಟ್ಟಬೇಕು. ಈ ಥರ ಬ್ಲ್ಯಾಕ್ ಹಾಕಬೇಕು, ಡೇ ನೈಟೇ ಹಾಕ್ಬೋದು. ಡೇನ ಹಾಕಿ ನೈಟೇ ಹಾಕಿ ಬ್ಲ್ಯಾಕ್ ಹಾಕಿ ನೈಟು ಈ ಮೆಂತ್ಯ ಕಾಳು ಕಟ್ಟಿ ಬೆಳಗ್ಗೆ ತೆಗಿಬೇಕು. ಈ ಥರ ಒಂದು ವಾರ ಮಾಡಿ. ಅದೇ ರೀತಿ ನಿಮ್ಮ ಉಂಗುರದ ಬೆರಳ ಮಧ್ಯೆ ಮಧ್ಯ ಜಂಟಿಗೂ ಅಷ್ಟೇ, ಸ್ಕೈ ಬ್ಲೂ ಒಂದು ರೌಂಡು, ರೆಡ್ ಒಂದು ರೌಂಡು, ಸ್ಕೈ ಬ್ಲೂ ರೆಡ್ಡು ಮಧ್ಯ ಜಂಟಿಗೂ. ಅದೇ ರೀತಿ ಬುಡಕ್ಕೆ ಅದೇ ಉಂಗುರದ ಬೆರಳು, ಎಡಗೈ ಉಂಗುರದ ಬೆರಳು ಬುಡಕ್ಕೆ ಥರ್ಡ್ ಜಾಯಿಂಟಿಗೂ ಸ್ಕೈ ಬ್ಲೂ ಒಂದು ರೌಂಡು, ರೆಡ್ ಒಂದು ರೌಂಡು. ಈ ರೀತಿ ಎಡಗೈ ಉಂಗುರದ ಬೆರಳ ಮೊದಲನೇ ಜಾಯಿಂಟಿಗೆ ಸ್ಕೈ ಬ್ಲೂ ಒಂದು ರೌಂಡು, ರೆಡ್ ಒಂದು ರೌಂಡು. ಅದೇ ಮಧ್ಯ ಜಾಯಿಂಟಿಗೂ ಸ್ಕೈ ಬ್ಲೂ ಒಂದು ರೌಂಡು, ರೆಡ್ ಒಂದು ರೌಂಡು. ಅದು ಬುಡಕ್ಕೂ ಅಷ್ಟೇ ಸ್ಕೈ ಬ್ಲೂ ರೆಡ್ಡು ಈ ಥರ ಮೂರಕ್ಕೆ ಹಾಕಿ ನೈಟ್ ಇದೇ ಜಾಗಕ್ಕೆ ಮೆಂತ್ಯ ಕಾಳು ಸ್ಟಿಪ್ ಕಟ್ಟಬೇಕು ಮೂರು ಜಾಯಿಂಟಿಗೂ.
ಈ ಥರ ಮೆಂತ್ಯಕಾಳು ಸ್ಟಿಪ್ ಮಾಡಿ ಇಲ್ಲಿ ನೋಡಿ ಈ ಥರ ಬರುತ್ತೆ. ಈ ಥರ ಮೆಂತ್ಯಕಾಳು ಮಾಡಿ ಮೂರು ಜಂಟಿಗೆ ಕಟ್ಬೇಕು. ಈ ರೀತಿ ನೈಟ್ ಕಟ್ಬೇಕು. ಡೇ ಕಲರ್ ಹಚ್ಚಿ ನೈಟು ಈ ಥರ ಮೆಂತ್ಯಕಾಳು ಸ್ಟಿಪ್ ಹಾಕ್ಬೇಕು. ಈ ಥರ ಮೂರು ಜಂಟಿಗೆ ಹಾಕ್ಬೇಕು. ಈ ಥರ ಮೂರು ಜಂಟಿಗೂ ಬುಡಕ್ಕೆ ಈ ಥರ ಮೂರು ಜಂಟಿಗೆ ಡೇ ಎಲ್ಲ ಕಲರ್ ಹಾಕಿ ನೈಟ್ ಈ ಮೂರು ಜಂಟಿಗೂ ಮೆಂತ್ಯಕಾಳು ಸ್ಟಿಪ್ ಕಟ್ಬೇಕು. ಈ ಥರ ಮೆಂತ್ಯಕಾಳು ಮಾಡಿ ಈ ಥರ ಒಂದು ವಾರ ಕಟ್ಬೇಕು. ನೈಟ್ ಕಟ್ಟಬೇಕು, ಬೆಳಗ್ಗೆ ತೆಗಿಬೇಕು. ಈ ರೀತಿ ಒಂದು ವಾರ. ಅದೇ ರೀತಿ ನಿಮ್ಮ ಬ್ಯಾ ಎಡಗೈ ಹಿಂದುಗಡೆ ಈ ರೀತಿ ಒಂದು ಮೆಂತ್ಯಕಾಳು ಈ ಥರ ಮೆಂತ್ಯಕಾಳು ಹಾಕಿ ಇಲ್ಲಿ ನಿಮ್ಮ ಉಂಗುರದ ಬೆರಳು, ಮಧ್ಯೆ ಬೆರಳು ಸಂದಿಯಿಂದ ಈ ರೀತಿ ಇಲ್ಲಿ ಕೂಡ ಹಿಂಗೊಂದು ಮೆಂತ್ಯಕಾಳು ಸ್ಟಿಪ್ ಕಟ್ಬೇಕು ನೈಟ್. ಈ ರೀತಿ ಇದು ಸೀಡ್ ಥೆರಪಿ. ಈ ಮೂರಕ್ಕೂ ಕಟ್ಟಬೇಕು ಮೆಂತ್ಯಕಾಳು ಜಂಟಿಗೆ. ಇಲ್ಲಿ ಅಷ್ಟೇ, ಇಲ್ಲಿ ಮೆಂತ್ಯಕಾಳು ಸ್ಟಿಪ್ ಕಟ್ಟಬೇಕು. ಒಂದು ಬ್ಲಾಕ್ ಗೆರೆ ಹಾಕಿ ಕೆಳಗಡೆ ಫಸ್ಟ್ ಬ್ಲ್ಯಾಕ್ ಗೆರೆ ಹಾಕಿ ಅದ್ರ ಮೇಲ್ಗಡೆ ಈ ಮೆಂತ್ಯಕಾಳು ಇರ್ತಾರೆ, ನೈಟ್ ಕಟ್ಟಬೇಕು. ಈ ರೀತಿ ಒಂದು ವಾರ ಕಟ್ಟಿ ಇದು ಸೀಡ್ಸ್, ಈ ಸೀಡ್ಸ್ನ ಒಂದು ವಾರ ಮಾಡಿ ಈ ಬೆಳಗ್ಗೆ ಅಷ್ಟೇ. ಕಲರ್ ಮಾತ್ರ ಡೈಲಿ ಒಂದು ತಿಂಗಳು ಹಾಕ್ಬೇಕು ಕಲರ್. ಈ ರೀತಿ ಮಾಡ್ತಾ ಬಂದರೆ ಕುತ್ತಿಗೆ ನೋವು, ಸರ್ವೈಕಲ್ ಪೇನು ಮತ್ತು ಮಧ್ಯ ಮಿಡಲ್ ಮಿಡಲ್ ಬ್ಯಾಕ್ ಪೇನು, ಕೆಳ ಲೋಯರ್ ಬ್ಯಾಕ್ ಪೇನು ಈ ಪೂರ್ತಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.